ಕೇವಲ 3 ದಿನ ನಡೆಯುವ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಕ್ಕೆ 28 ಕೋಟಿ ರೂ ಬೃಹತ್ ಮೊತ್ತದ ಹಣ ವೆಚ್ಚ ಮಾಡುವುದು ಸರಿಯಲ್ಲ ಎಂದು ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ ಗೌಡ ಮಂಡ್ಯದಲ್ಲಿಂದು ಆಕ್ಷೇಪ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ರಂಗಮಂದಿರಗಳು ಅಗತ್ಯ ಸೌಲಭ್ಯಗಳಿಲ್ಲದೆ ಅವ್ಯವಸ್ಥಿತ ಸ್ಥಿತಿಯಲ್ಲಿವೆ. ಆಸನಗಳು, ಬೆಳಕು, ಎಸಿ ಇತ್ಯಾದಿ ಅಗತ್ಯ ಸೌಲಭ್ಯ ಕಲ್ಪಿಸದೆ ಸಾಹಿತ್ಯ ಸಮ್ಮೇಳನದ ನೆಪದಲ್ಲಿ ಹತ್ತಾರು ಕೋಟಿ ರೂಪಾಯಿ ಹಣ ವೆಚ್ಚ ಮಾಡಲು ಮುಂದಾಗಿರುವುದು ಸರಿಯಲ್ಲ ಎಂದರು. ಸಮ್ಮೇಳನದ ದಿನ ಹತ್ತಿರ ಬರುತ್ತಿದ್ದರೂ ಸ್ಥಳವನ್ನು ಇನ್ನೂ ನಿಗದಿಪಡಿಸಲಾಗಿಲ್ಲ. ಅಧ್ಯಕ್ಷರ ಆಯ್ಕೆಯ ಅಧಿಕಾರ ಕಾರ್ಯಕಾರಿ ಸಮಿತಿಗೆ ಮಾತ್ರ ಇದೆ. ಆದರೆ ಕೇಂದ್ರ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ತಾವೇ ಹೇಳಿಕೆ ನೀಡುತ್ತಾ ಈ ವಿಚಾರದಲ್ಲಿ ಗೊಂದಲ ಸೃಷ್ಟಿಸುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಕಾರ್ಯಕಾರಿ ಸಮಿತಿಗೆ ಈಗಿರ್ತಕ್ಕಂಥ ಬೈಲಾ ಪ್ರಕಾರ ಕಾರ್ಯಕಾರಿ ಸಮಿತಿಗಿದೆ ಅದು. ಅದರಲ್ಲಿ ಸರ್ವಾನುಮತದಿಂದಲೋ ಅಥವಾ ಬಹುಮತದಿಂದಲೋ ಆಯ್ಕೆ ಮಾಡ್ತಕ್ಕಂಥದ್ದು ಅದೊಂದು ಗೌಪ್ಯವಾಗಿರ್ತಕ್ಕಂಥ ವಿಚಾರ. ಅನೇಕ ಜನ ಅವ್ರಿಗೆ ಹೇಳ್ಕೊಂಡಿರ್ತಾರೆ, ಅಧ್ಯಕ್ಷರಿಗೆ ಹೇಳ್ಕೊಂಡಿರ್ತಾರೆ, ಸದಸ್ಯರಿಗೆ ಹೇಳ್ಕೊಂಡಿರ್ತಾರೆ, ಅವರನ್ನು ಅಧ್ಯಕ್ಷರು ಮಾಡಿ ಇವರನ್ನು ಅಧ್ಯಕ್ಷರು ಮಾಡಿ ಅಂತ ಹೇಳ್ಕೊಂಡಿರ್ತಾರೆ. ದೇವೇಗೌಡರನ್ನ ಅಧ್ಯಕ್ಷರು ಮಾಡಿ ಅಂತ ಹೇಳಿರ್ಬೋದು, ಸ್ವಾಮೀಜಿ ಅಧ್ಯಕ್ಷರು ಮಾಡಿ ಅಂತ ಹೇಳಿರ್ಬೋದು. ಈ ಥರ ಬಂದು ಪತ್ರಿಕಾಗೋಷ್ಠಿ ಮಾಡಿ ದೇವೇಗೌಡರನ್ನು ಮಾಡಿ ಅಂತ ಹೇಳಿದ್ದಾರೆ, ಟಿ.ಎ. ನಾರಾಯಣಗೌಡರು ಮಾಡಿ ಅಂತ ಹೇಳಿದ್ದಾರೆ, ಸ್ವಾಮೀಜಿ ಮಾಡಿ ಅಂತ ಹೇಳಿದ್ದಾರೆ ಅನ್ನೋದನ್ನು ವಿವಾದವನ್ನು ಉಂಟು ಮಾಡಿ ಇವನು ಯಾರನ್ನ ಆಯ್ಕೆ ಮಾಡ್ತಾನೆ ಅಂತ ಅನ್ನುವಂಥದ್ದು ಪ್ರಶ್ನೆ ಇವತ್ತು ಉಳ್ಕೊಂಡಿದೆ ನಮಗೆ. ಮೊದಲಿಗೆಲ್ಲ ಸಾಹಿತ್ಯೇತರ ಅಂತಂದರು, ಅದಕ್ಕೆ ಪ್ರತಿಭಟನೆ ಆಯಿತು. ಈಗ ಸಾಹಿತಿಗಳು ಆಯಿತು, ಈಗ ಮಹಿಳೆಯರನ್ನ ಒಂದು ಮೂರ್ನಾಲ್ಕು ಹೆಸರು ಇಟ್ಕೊಂಡಿದ್ದಾರೆ. ಯಾರನ್ನ ಆಯ್ಕೆ ಮಾಡ್ತಾರೆ ನಾವು ಕಾದು ನೋಡಬೇಕಾಗಿದೆ.